ನಲವತ್ತು ಜನ ಹಾಲಾಕೋರು ನ್ಯಾಯ ಕೇಳಕ್ ಬಂದಿದೀವಿ ಅಷ್ಟೇ.
ನ್ಯಾಯ ಕೇಳಿದ್ರೆ ಸರಿ ಇಲ್ವಾ?
ನ್ಯಾಯ ನೀತಿವಾಗಿ ಮಾಡ್ತೀರಾ, ವಂಚನೆ ಮಾಡ್ತೀರಾ, ನಿಮಗ್ ಬಿಟ್ಟಿದ್ದು, ನಿಮ್ ಮನ್ಸಿಗೆ ಬಿಟ್ಟಿದ್ದು. ನಾನ್ ಕೇಳ್ತಾರೆ ಮೆಮೊ ತೋರಿಸಿ ಅಂತ.
ಆ ವೀಕ್ಷಕರೇ, ನಾವಿವತ್ತು ಪಾಲನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಬಳಿ ನಿಂತಿರುವಂಥದ್ದು. ಇಲ್ಲಿ ಮುಖ್ಯ ಕಾರ್ಯ ನಿರ್ವಾಹಕರ ಒಂದು ಹುದ್ದೆಗೆ ಒಂದು ನೇಮಕಾತಿಯನ್ನ ಮಾಡಿರ್ತಾರೆ. ಅದಕ್ಕೆ ಯಾರಾದರೂ ಅರ್ಹರಿದ್ರೆ, ಅಂದ್ರೆ ಅದಕ್ಕೊಂದು ವಿದ್ಯಾ ಅರ್ಹತೆಯನ್ನ ನಿಗದಿಪಡಿಸಿರ್ತಾರೆ. ಇಷ್ಟು ಇಂತಿಷ್ಟು ವಿದ್ಯಾ ಅರ್ಹತೆ ಇರಬೇಕು, ಅವರಿಗೆ ಇಷ್ಟೆಲ್ಲ ಕ್ವಾಲಿಟಿಗಳಿರಬೇಕು, ಕಂಪ್ಯೂಟರ್ ಆಪರೇಟ್ ನಾಲೆಡ್ಜ್ ಇರಬೇಕು ಅನ್ನುವಂತಹ ಸಾಕಷ್ಟು ನಿಬಂಧನೆಗಳನ್ನ ಗುರುತಿಸಿ ಈ ಒಂದು ಮುಖ್ಯ ಕಾರ್ಯನಿರ್ವಾಹಕರ ಒಂದು ಹುದ್ದೆಗೆ ಇದನ್ನು ಸಹ ಮಾಡಿರ್ತಾರೆ. ಆ ಒಂದು ಹುದ್ದೆಗೆ ಸಾಕಷ್ಟು ಜನ ಇಲ್ಲಿ ಅಪ್ಲಿಕೇಶನ್ ಅಪ್ಲಿಕೇಶನ್ ಸಹ ಹಾಕಿರುವಂಥದ್ದು. ಆ ಅಪ್ಲಿಕೇಶನ್ಗಳಲ್ಲಿ ಒಂದಾದಂತಹ ಅಪ್ಲಿಕೆಂಟ್ಗಳು ಇಲ್ಲಿ ಆರೋಪ ಮಾಡ್ತಿರ್ತಾರೆ ಅಂತ ಹೇಳಿದ್ರೆ, ಯಾವುದೇ ಒಂದು ಮಾಹಿತಿಯನ್ನ ನೀಡದೆ ಆ ಮುಖ್ಯವಾಗಿ ಸಂಬಂಧಿಕರನ್ನ ಯಾರನ್ನು ಈ ಒಂದು ಹುದ್ದೆಗೆ ನೇಮಕ ಮಾಡಬಾರ್ದು ಅನ್ನುವಂತಹ ನಿಯಮಗಳನ್ನ ಅವರೇ ಈಗಾಗಲೇ ನೋಟಿಸ್ ಬೋರ್ಡಲ್ಲಿ ಹಾಕಿರುವಂಥದ್ದು. ಆದರೂ ಸಹ ನಿಯಮ ಬಾಹಿರವಾಗಿ ಅವರು ಸಂಬಂಧಿಗಳಿಗೆ ಯಾವುದೇ ಒಂದು ನೋಟಿಸನ್ನು ಕೊಡದೆ ಸಂಬಂಧಿಗಳಿಗೆ ಆ ಹುದ್ದೆಯನ್ನ ಕೊಡುವಂತಹ ಹುನ್ನಾರವನ್ನ ಮಾಡ್ತಾ ಇದ್ದಾರೆ. ಆ ಹಾಗೆ ಜೊತೆಯಲ್ಲಿ ಸಾಕಷ್ಟು ಇಲ್ಲಿ ಹಣದ ವಹಿವಾಟು ಕೂಡ ಆಗಿದೆ, ಲಂಚ ಆ ಥರ ಬೇರೆ ಬೇರೆ ರೀತಿಯಲ್ಲಿ ಅವರು ಆರೋಪಗಳನ್ನ ಮಾಡ್ತಾ ಇರೋದು. ಹಾಗಾಗಿ ಪಾಲನಹಳ್ಳಿಯ ಹಾಲು ಉತ್ಪಾದಕರ ಸಹಕಾರ ಸಂಘದ ಬಳಿ ಇವತ್ತು ನಾವು ನಿಂತಿದ್ದೇವೆ. ಇಲ್ಲಿ ಅಪ್ಲಿಕೆಂಟ್ ಆದಂತವರು ಸಹ ನಮ್ಮ ಜೊತೆಯಲ್ಲಿದ್ದಾರೆ. ಅವ್ರು ಯಾವ ರೀತಿ ಆರೋಪವನ್ನ ಮಾಡ್ತಾ ಇದ್ದಾರೆ, ಏನು ಅವ್ರ ಸಮಸ್ಯೆ ಅನ್ನೋದನ್ನ ಕೇಳ್ತಾ ಹೋಗೋಣ. ಸರ್, ಈಗ ನಿಮ್ಗೆ ಇಲ್ಲಿ ಪಾಲನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ನೀವು ಸಹ ಒಬ್ರು ಅಪ್ಲಿಕೆಂಟ್ ಆಗಿದ್ದೀರಾ ಈ ಒಂದು ಕಾರ್ಯ ಮುಖ್ಯ ಕಾರ್ಯನಿರ್ವಾಹಕ ಒಂದು ಸ್ಥಾನಕ್ಕೆ.
ಹಾಂ ಹೌದು, ನಿರ್ವಾಹಕ.
ಏನ್ ಸಮಸ್ಯೆ, ಏನು ಗಲಾಟೆ, ಏನ್ ಸಮಸ್ಯೆ ಏನಿದು
ಗಲಾಟೆ ಏನಿಲ್ಲ ಸರ್, ಇವರು ಮೆಮೊ ಮಾಡಿದ್ದಾರೆ, ಡೈರಿಯಿಂದ ಮೆಮೊ ಕಳಿಸಿದ್ದಾರೆ. ಆ ಮೆಮೊನೂ ನೋಟಿಸ್ ಬೋರ್ಡ್ ಹಾಕಿಲ್ಲ, ಒನ್ ಪಾಯಿಂಟ್. ಆ್ಯಂಡ್ ಅಗೇನ್ ನಾವು ಇಂಥ ದಿನ ಇದು ಮಾಡ್ತೀವಿ, ಎಲೆಕ್ಷನ್ ಕಮಿಟಿ ಮಾಡ್ತೀವಿ, ಅದು ಏನೂ ಮೆನ್ಷನ್ ಮಾಡಿಲ್ಲ, ಅದು ನೋಟಿಸ್ ಬೋರ್ಡ್ ಹಾಕಿಲ್ಲ. ನಿಮ್ಗೆ ಅಲ್ಲೇ ನೋಟಿಸ್ ಬೋರ್ಡ್ ಕಾಣಿಸ್ತಾ ಇದೆ, ಅದು ಖಾಲಿ ಇದೆ. ಬರೀ ಇಂಥ ಅರ್ಹತೆ ಬೇಕಾಗಿದೆ, ಇಂಥ ಅಪ್ಲಿಕೇಶನ್ ಹಾಕ್ಬೋದು ಅಂತ ಆ ನೋಟಿಸ್ ಬೋರ್ಡಲ್ಲಿ ಮಾತ್ರ ಅದು ಮಾತ್ರ ಇದೆ. ಅದೊಂದು ಬಿಟ್ಟರೆ ಬೇರೆ ಏನೂ ಇಲ್ಲ. ಇಲ್ಲಿ ನಮ್ಗೇನು ಅನ್ನಿಸ್ತಾ ಇರೋದು, ನಮ್ಮ ಊಹಾಪೋಹಗಳೇನಂದ್ರೆ, ಊಹಾಪೋಹಗಳಂತ ಏನಿಲ್ಲ, ಕನ್ಫರ್ಮ್ ಆಗಿ ಗೊತ್ತಾಗಿದೆ, ಎಲ್ಲ ಕಮಿಟ್ಮೆಂಟ್ ಮಾಡ್ಕೊಬಿಟ್ಟಿದ್ದಾರೆ, ಎಲ್ಲ ದುಡ್ಡು ತಿನ್ಬಿಟ್ಟಿದ್ದಾರೆ. ಅದಕ್ಕೆ ಅವ್ರವ್ರಿಗೆ ಬೇಕಾದವ್ರನ್ನೇ ಅವ್ರವ್ರ ಸೆಲೆಕ್ಟ್ ಮಾಡಿ ಸೆಲೆಕ್ಷನ್ ಮಾಡ್ಕೋತಾ ಇದ್ದಾರೆ. ಸೊ ಇದರಿಂದ ನಮ್ಮನ್ನ ಏನು ಮಾತಾಡೋಕ್ಕೂ ಒಳಗೆ ಬಿಡ್ತಾ ಇಲ್ಲ. ಕೇಳಿದ್ರೆ ಏನು ಆನ್ಸರು ಮಾಡ್ತಿಲ್ಲ. ಮೆಮೊ ತೋರಿಸಿ ನಮಗೆ ಡೈರಿಯಿಂದ ಬಂದಿರೋದು ಅಂದ್ರೆ ಆ ಮೆಮೊಗೂ ಆನ್ಸರ್ ಇಲ್ಲ, ಏನಿಲ್ಲ. ಮೆಮೊ ತೋರಿಸಿ, ಮೆಮೊ ಅವ್ರು ಡೈರಿಯಿಂದ ಮೆಮೊ ಕಳ್ಸಿರ್ತಾರೆ ಇವ್ರಿಗೆ, ಇಂಥ ದಿನ ಎಲೆಕ್ಷನ್ ಮಾಡಿ ಹಿಂಗೆ ಸೆಲೆಕ್ಟ್ ಮಾಡಿ ಅಂತ, ಅದೂ ಇಲ್ಲ. ಸೆಲೆಕ್ಷನ್ ಕಮಿಟಿಯಿಂದ ಯಾರಾದ್ರೂ ಬರ್ಬೇಕಲ್ವಾ, ಯಾರೂ ಇಲ್ಲ, ಎಲ್ಲ ಇವರೇ ಅಂತೆ. ಯಾರಾದ್ರೂ ಡೈರಿಯಿಂದ ಕರೆಸಿ ಅಂದ್ರೆ ಡೈರಿಯಿಂದ ಡೈರಿಗೂ ಇದಕ್ಕೂ ಸಂಬಂಧನೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಒಳಗೆ ಕೂತಿರೋರು. ಇದಕ್ಕೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಸುಮ್ಮನೆ.
ಸರ್? ಅಲ್ಲ, ಈಗ ಇನ್ನೊಂದು ನಾನು ಇಲ್ಲಿ ಸ್ವಲ್ಪ ಗಮನಿಸಿದ ವಿಚಾರದಲ್ಲಿ ಸಾಕಷ್ಟು ಜನ ಮಾತಾಡ್ತಾ ಇದ್ರು. ಸ್ಥಳೀಯ ಏನು ಶಾಸಕರಿದ್ದಾರೆ, ಶಾಸಕರ ಒಂದು ಹುನ್ನಾರದಿಂದ ಏನು ಬಮೂಲ್ ನಿರ್ದೇಶಕರಿದ್ದಾರೆ ಕೆ ಬಿ ರಾಜಣ್ಣ ಅಂತ ಅಂದ್ಬಿಟ್ಟು, ಅವ್ರ ಬಳಿ ಈಗಾಗಲೇ ಚರ್ಚೆ ಮಾಡಿ ಎಲ್ಲ ಇದೆಲ್ಲ ಪೂರ್ವ ಸಿದ್ಧತೆಗಳನ್ನ ಮಾಡಿಕೊಂಡು ಹೀಗೆ ಮಾಡಬೇಕು ಅನ್ನುವಂತಹ ವಿಚಾರಗಳು ಮಾಡಿಕೊಂಡು ಇವರೆಲ್ಲ ಕಮಿಟ್ಮೆಂಟ್ ಮಾಡಿಕೊಂಡು ಇವತ್ತು ಇದಕ್ಕೆ ಒಂದು ಅನ್ಯಾಯ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತುಗಳು ಇಲ್ಲಿರುವಂಥ ಸಾರ್ವಜನಿಕರು ಆಡ್ತಾ ಇದ್ದಾರೆ.
ಹಾ ಹೌದು ಹ್ಮ್ ಹೌದು ಮಾಡ್ಕೊಂಡಿದ್ದಾರೆ ಮಾಡಿ. ಹೌದು
ಇದು ಇದು ಇಷ್ಟು ಇದು ನಿಜಾನಾ? ಈ ಆರೋಪಗಳು ನಿಜಾನಾ ಅಂತ?
ಹೌದು ಸರ್, ಹೌದು, ಖಂಡಿತ. ನೀವು ಹೇಳ್ತಾ ಇರೋದು ಹಂಡ್ರೆಡ್ ಪರ್ಸೆಂಟ್ ಶೋರ್ ಇದೆ. ಕಮ್ಮಿ ನೀವು ಹೇಳ್ತಿರೋದ್ರಲ್ಲಿ ಏನು ಸಂಶಯನೇ ಇಲ್ಲ. ಫಿಕ್ಸ್ ಆಗಿದ್ದಾರೆ ಎಲ್ಲರೂ. ಎಲ್ಲ ಇವರು ಅವರು ಎಲ್ಲ ದೊಡ್ಡ ದೊಡ್ಡವರು, ಯಾರ್ಯಾರು ಬೇಕು ಎಲ್ಲಾರನ್ನೂ ಬುಕ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಒಂದೇ ಹೋಲ್ಸೇಲ್ ಆಗಿ. ಏನಕ್ಕೆ ಈ ತರ ಮಾಡ್ತಿದ್ದಾರೆ ಅಂತ ಗೊತ್ತಾಗ್ತಿಲ್ಲ ನನಗೆ. ಕೇಳಿದ್ರೆ ನಾವು ಹನ್ನೊಂದು ಜನ ಮಾತ್ರ ಸೆಲೆಕ್ಟ್ ಮಾಡೋದು, ಊರವ್ರದ್ದೇನು ಅವಶ್ಯಕತೆ ಇಲ್ಲ ಅಂತ ಊರವ್ರಿಗೆ ಹೇಳ್ತಾವ್ರೆ. ಊರವರೆಲ್ಲ ಗಲಾಟೆ ಮಾಡ್ತಿದ್ದಾರೆ, ಏನಕ್ಕೆ ನಿಮಗೆ ಮಾತ್ರ ರೈಟ್ಸ್ ಇರೋದು, ನಾವು ನಲ್ವತ್ತು ಜನ ಅರವತ್ತು ಜನ ಹಾಲ್ ಹಾಕ್ತೀವಿ, ನಮಗೆ ರೈಟ್ಸ್ ಇಲ್ವಾ ಅಂತೆಲ್ಲ ಮಾತಾಡ್ತಿದ್ದಾರೆ.
ಸೊ ಅಲ್ಲ, ಈಗ ಮುಖ್ಯ ಕಾರ್ಯನಿರ್ವಾಹಕರ ಸ್ಥಾನಕ್ಕೆ ಈಗ ಅವ್ರು ಯಾರು ಡಿಕ್ಲೇರ್ ಮಾಡ್ತಾ ಇದ್ದಾರೆ ಪರ್ಸನ್ ಅಂದ್ರೆ ಯಾರು ಆ ವ್ಯಕ್ತಿನ ಇಂಥವನೇ ಆಗ್ಬೇಕು ಅಂತ ಅವ್ರೇನ್ ಡಿಸೈಡ್ ಮಾಡಕ್ ಹೊರಟಿದ್ದಾರೆ, ಆತ ಸ್ಥಳೀಯನ ಸ್ಥಳೀಕನ ಅಥವಾ ಏನು ಅಂತ ಅಂದ್ಬಿಟ್ಟು.
ಇವ್ರ ಇಂಟೆನ್ಷನ್ ಅಲ್ಲಿ ಇರೋದು ಒಬ್ರು ಹೆಣ್ಮಗಳು, ಅವ್ರು ಇಲ್ಲ, ಅವ್ರು ಈ ಸ್ಥಳೀಯ ಅಲ್ಲ, ಮದುವೆ ಆಗಿ ಮೈಸೂರಲ್ಲಿದ್ದಾರೆ. ಅವ್ರಿಗೆ ಹೆಂಗ್ ಕೊಡ್ತಾರೆ? ಅವ್ರು ಡಿಗ್ರಿ ಮುಗ್ದಿದೆ, ಅವಳು ಅರ್ಹತೆ ಇದ್ದಾಳೆ, ಬಟ್ ಅವ್ರದ್ದು ನಮ್ ಪ್ರಾಪರ್ ಇಲ್ವಲ್ಲ, ಮೈಸೂರು ತಾನೇ ಇರೋದು, ಹೆಂಗ್ ಮಾಡ್ತಾರೆ ಅವರು? ನಾವು ಅದನ್ನ ಕ್ವಶನ್ ಮಾಡ್ತಿದೀವಿ. ಅವ್ರದ್ದು ಹೆಂಗ್ ಅಪ್ಲಿಕೇಶನ್ ಹಾಕ್ಸ್ಕೊಂಡ್ರಿ ನೀವು? ನನ್ನ ಕ್ವಶನ್ ಅದು. ಅಪ್ಲಿಕೇಶನ್ ಅವ್ರು ಹೆಂಗ್ ಹಾಕ್ತಾರೆ? ಅವ್ರ ಮದುವೆ ಆಗಿ ಮೈಸೂರಲ್ಲಿದ್ದಾರೆ. ಆ್ಯಂಡ್ ಒನ್ ಮೋರ್ ಥಿಂಗ್, ಅವ್ರ ಮಗ ಇದ್ದಾನೆ, ಅವ್ರ ಮಗನ ಡಿಗ್ರಿ ಆಗಿಲ್ಲ. ಈಗ ಪ್ರೆಸೆಂಟ್ ಇರೋ ಅಂದ್ರೆ ಎಕ್ಸ್ ಎಕ್ಸ್ ಕಾರ್ಯನಿರ್ವಹಿಸಿ ಇರೋನು ಇರೋರು ಅವರು ಮಾಡಬೇಕು ಅಂತ ಈ ಥರ ತೀರ್ಮಾನ ಮಾಡ್ತಾ ಇದ್ದಾರೆ, ಎಲ್ಲರನ್ನೂ ಒಳಗೆ ಹಾಕೊಂಡು.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿ ಎಷ್ಟೆಲ್ಲ ಏನೆಲ್ಲ ನಡೀತಾ ಇದೆ ಅನ್ನೋದನ್ನ ತಾವೀಗಾಗಲೇ ನೋಡಿದ್ದೀರ. ಇಲ್ಲಿ ಇರುವಂತಹ ಸ್ಥಳೀಯರು ಹೇಳೋ ಪ್ರಕಾರ ಏನು ಅವರು ಡಿಕ್ಲೇರ್ ಮಾಡಿದ್ದಾರೆ, ವಿದ್ಯಾರ್ಹತೆ ಆಗಿರ್ಬೋದು ಅಥವಾ ಕಂಪ್ಯೂಟರ್ ನಾಲೆಡ್ಜ್ ಆಗಿರಬಹುದು, ಏನೇ ಆಗಿರ್ಬೋದು, ಅದಕ್ಕೆಲ್ಲ ನಾವು ಬದ್ಧರಾಗಿದ್ದೀವಿ, ನಾವು ಅರ್ಹರಾಗಿದ್ದೀವಿ. ನಮ್ಮನ್ನು ಹೊರತುಪಡಿಸಿ ಇವರು ಇವ್ರಿಗೆ ಮನಸ್ಸೋ ಇಚ್ಛೆ ಬಂದ ರೀತಿಯಲ್ಲಿ ಇವರ ಮನಸ್ಸಲ್ಲಿರುವಂತಹ ವ್ಯಕ್ತಿಗಳಿಗೆ ಯಾವುದೋ ಆಮಿಷಗಳಿಗೆ ಬಲಿಯಾಗಿ ಅಂತಹ ವ್ಯಕ್ತಿಗಳನ್ನು ಈ ಒಂದು ಹುದ್ದೆಗೆ ನೇಮಕ ಮಾಡ್ತಿರೋದು ಖಂಡನೀಯ ಅಂತ ಹೇಳ್ಬಿಟ್ಟು ಖಂಡಿಸ್ತಾ ಇದ್ದಾರೆ. ಹಾಗೆ ಈ ಒಂದು ವಿಚಾರವಾಗಿ ಮಾತಾಡೋದಕ್ಕೆ ಅಂತಾನೆ ಮತ್ತೊಬ್ಬ ಅಪ್ಲಿಕೆಂಟ್ ಸಹ ನಮ್ಮ ಜೊತೆಯಲ್ಲಿದ್ದಾರೆ. ಅವ್ರು ಏನು ಹೇಳ್ತಾರೆ ಅನ್ನೋದು ನೋಡೋಣ. ಸರ್, ಈಗ ಇಲ್ಲಿ ಇಷ್ಟೆಲ್ಲ ಸಮಸ್ಯೆ ಆಗ್ತಾ ಇದೆ, ರಾಜಣ್ಣ ಅವರು ನಿರ್ದೇಶಕರಿದ್ದಾರೆ, ಬಮೂಲ್ ನಿರ್ದೇಶಕರಿದ್ದಾರೆ. ಸೊ ನಾನು ಸಹ ಅವ್ರ ಹತ್ರ ಮಾತಾಡಿದೆ ಫೋನಲ್ಲಿ. ಅವ್ರು ಹೇಳೋ ಪ್ರಕಾರ ರಾಜಣ್ಣ ಅವ್ರಿಗೆ ಇದು ಯಾವುದು ಮಾಹಿತಿನೇ ಇಲ್ಲ, ನನಗೇನು ಗೊತ್ತೇ ಇಲ್ಲ ಅಂತ ಮಾತನ್ನ ಹೇಳ್ತಾ ಇದ್ದಾರೆ. ಈ ವಿಚಾರವಾಗಿ ತಾವು ಏನು ಹೇಳಕ್ ಬಯಸ್ತೀರಾ?
ಸರ್, ಇಲ್ಲಿ ಏನಾಗಿದೆ ಅಂತಂದ್ರೆ, ನಾವು ಮೇಲ್ಗಡೆ ಎಲ್ಲ ಕೇಳಿದಾಗ ಇದು ಆಕ್ಚುಲ್ ಆಗಿ ಡಿಸ್ಟಿಕ್ ಆಫೀಸಿಂದ ಸೆಲೆಕ್ಷನ್ ಕಮಿಟಿ ಬಂದು ಇದನ್ನ ಹೋಗಿ ಇದು ಮಾಡಬೇಕಾಗಿತ್ತು. ಆದ್ರೆ ಸೆಲೆಕ್ಷನ್ ಕಮಿಟಿಗೆ ಇವರು ಕಳಿಸೇ ಇಲ್ವಂತೆ ಡಿಸ್ಟಿಕ್ ಆಫೀಸ್ಗೆ. ಹಂಗಾಗಿ ಇಲ್ಲೇ ಮುಚ್ಚಾಕೋಕೆ ಇದನ್ನೆಲ್ಲಾನು ವ್ಯವಸ್ಥಿತವಾಗಿ ಪ್ಲಾನ್ ಮಾಡಿದ್ದಾರೆ. ಆಮೇಲೆ ಪ್ರತಿದಿನ ರಾತ್ರಿ ಹೊತ್ತು ಡೈರೆಕ್ಟರ್ಗಳು ಊರಿಂದ ಕಾಣೆ ಆಗ್ತಾ ಇದ್ದಾರೆ. ಅದು ಎಲ್ಲಿ ಹೋಗ್ತಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಇದಕ್ಕೆಲ್ಲಾನು ಕೂಲಂಕುಷವಾಗಿ ತನಿಖೆ ಆಗಬೇಕು. ಆಮೇಲೆ ನೋಡಿ, ಎರಡು ವರ್ಷ ಆಗಿದೆ ಅಂತಾರೆ ಡೈರಿ ಕಟ್ಟಿ, ಡೈರಿ ಪರಿಸ್ಥಿತಿ ನೋಡಿ ಹೆಂಗಿದೆ. ಇದು ಇವರು ವ್ಯವಸ್ಥೆ ಮಾಡಿರೋ ಡೈರಿ. ಈ ಅಧ್ಯಕ್ಷರು ಇದು ಎಂಟನೇ ವರ್ಷನೂ ಕಂಟಿನ್ಯೂಸ್ ಆಗಿ ಇವರು ಅಧ್ಯಕ್ಷರಾಗಿರೋದು. ಈ ಪರಿಸ್ಥಿತಿ ಡೈರಿ ಕಟ್ಟಿ ಇದಕ್ಕೆ ನಾವು ಕಟ್ಟೋ ಡೈರಿ ಅಂತ ಬೇರೆ ಅದಕ್ಕೆ ಕ್ರೆಡಿಟ್ ತಗೊಂತಾ ಇದ್ದಾರೆ. ಈ ತರ ಇರ್ಬೇಕಾದ್ರೆ ಹೆಂಗಾಗುತ್ತದು?
ಸೊ ಆಮೇಲೆ ನನಗೆ ಈಗಾಗಲೇ ಸಾಕಷ್ಟು ನಿಮ್ಮ ಸ್ನೇಹಿತರು ಒಬ್ರು ಹೇಳ್ತಾ ಇದ್ರು, ಹಣ ಏನೋ ತಗೊಂಡು ಕಮಿಟ್ಮೆಂಟ್ ಮಾಡ್ಕೊಂಡಿದ್ದಾರೆ, ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಇಲ್ಲಿ ದುಡ್ಡಿನ ಒಂದು ಆಟ ಮರ್ಮ ನಡೀತಾ ಇದೆ, ದುಡ್ಡಿನ ಮರ್ಮ ನಡೀತಾ ಇದೆ, ಸ್ಥಳೀಯರಿಗೆ ಅವಕಾಶ ಇಲ್ಲ, ಇಲ್ಲಿ ದುಡ್ಡಿದ್ರೆ ಏನ್ ಬೇಕಾರ ಮಾಡ್ತಾರೆ ಇವರು ಅನ್ನುವಂಥ ಆರೋಪನ ಮಾಡ್ತಿದ್ರು.
ಹ್ಮ್ ಹ್ಮ್
ಆ ದುಡ್ಡನ್ನ ತಗೊಂಡಿದ್ದಾರೆ ಅನ್ನೋದಕ್ಕೆ ನಿಮ್ಮ ಹತ್ರ ಏನಾದ್ರು ಸಾಕ್ಷಿ ಇದೆಯಾ?
ಖಂಡಿತ ಇದೆ ಸಾಕ್ಷಿ. ಸಮಯ ಬಂದಾಗ ಅದನ್ನ ಬಿಡುಗಡೆ ಮಾಡ್ತೀವಿ. ಸಾಕ್ಷಿ ಪುರಾವೆ ಎಲ್ಲ ಇದೆ, ಅದು ಸಮಯ ಬಂದಾಗ ಬಿಡುಗಡೆ ಮಾಡ್ತೀವಿ. ಆದ್ರೆ ಇವತ್ ನೋಡಿ, ಸೆಲೆಕ್ಷನ್ ಕಮಿಟಿಲಿ ಹನ್ನೊಂದು ಜನ ಇದ್ದಾರೆ, ಹನ್ನೊಂದು ಜನ ಬಂದೇ ಇಲ್ಲ ಇಲ್ಲಿ. ಒಬ್ರು ಈ ಮೀಟಿಂಗ್ನೇ ತಿರಸ್ಕರಿಸಿದ್ದಾರೆ. ಅಂದ್ರೆ ಏನು ಅಂದ್ರೆ ಇಲ್ಲಿ ಏನೋ ಗೋಲ್ಮಾಲ್ ನಡೆದಿದೆ ಅಂತಾನೆ ಅರ್ಥ. ಏನಕ್ಕೆ ಅಂದ್ರೆ ಅವ್ರು ಇಲ್ಲಿಗೆ ಬಂದ್ರೆ ನಮ್ಗೇನೋ ಆರೋಪ ಬರುತ್ತೆ ಅಂತ ಒಂದೇ ಒಂದ್ ಕಾರಣಕ್ಕೆ ಒಬ್ರು ಬಂದೇ ಇಲ್ಲ ಇಲ್ಲಿ. ಹತ್ತು ಜನ ಅಷ್ಟೇ ಬಂದಿರೋದು, ಹನ್ನೊಂದು ಜನ ಏನಕ್ಕೆ ಬಂದಿಲ್ಲ ಅವ್ರು ಹಂಗಾದ್ರೆ? ಅದಕ್ಕೆ ಇವ್ರು ಉತ್ತರ ಕೊಡ್ಬೇಕಲ್ಲ ಕಮಿಟಿ ಅವರು.
ಅಲ್ಲ, ಇಲ್ಲ ಅಲ್ಲ, ಈಗ ನೀವು ಹೇಳ್ತಾ ಇರೋದು ಹೇಗೆ ಅಂತ ಹೇಳಿದ್ರೆ, ನನಗೆ ಕುಮಾರಸ್ವಾಮಿ ಅವ್ರ ಜ್ಞಾಪನ ಬರ್ತಾರೆ.
ಹ್ಮ್
ಅದ್ಯಾವುದೋ ಒಂದು ಪೆನ್ ಡ್ರೈವ್ ಜೋಬಲ್ಲಿ ಇಟ್ಕೊಂಡು ನನ್ನ ಪೆನ್ ಡ್ರೈವ್ ಇದೆ ಏನಂತ ಪೆನ್ ಡ್ರೈವ್ ಇದೆ ಅಂತ ಹೇಳ್ತಾ ಇದ್ರು ಕುಮಾರಸ್ವಾಮಿ ಅವರು.
ಹ್ಮ್
ಆ ಥರ ನೀವೇನಾದ್ರು ಸಮಯ ಬಂದಾಗ ಕೊಡ್ತೀನಿ, ಸಮಯ ಬಂದಾಗ ಕೊಡ್ತೀನಿ ಅಂತಂದ್ರೆ, ಯಾಕಂದ್ರೆ ಯಾವುದೇ ದಾಖಲಾತಿಗಳಿಲ್ಲದೆ ಒಬ್ಬ ವ್ಯಕ್ತಿ ಮೇಲೆ ನೀವು ನೇರವಾಗಿ ಆರೋಪ ಮಾಡ್ತೀರಾ ಅಂತ ಹೇಳಿದಾಗ ಅದು ಅವ್ರಿಗೆ ಒಂದು ಮನಸ್ಸಿಗೆ ಆಗಿರ್ಬೋದು ಅಥವಾ ಅವರ ಒಂದು ಜೀವನದ ಒಂದು ಒಡನಾಟಕ್ಕಾಗಿರ್ಬೋದು, ಅದು ಪ್ರಭಾವ ಬೀಳುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಎಲ್ಲೋ ಒಂದ್ ಕಡೆ ನೀವು ಅವ್ರನ್ನ ಕುಗ್ಸೋ ಪ್ರಯತ್ನ ಮಾಡ್ತಾ ಇದ್ದೀರಾ, ಹೆದರ್ಸ್ತಾ ಇದ್ದೀರಾ ಅಂತ ಆಗ್ತಾ ಇದ್ದಾರೆ.
ನಾವ್ ಎದುರಿಸ್ ನಾವ್ ಎದುರಿಸ್ತಾ ಇಲ್ಲ ಅವ್ರನ್ನ. ಈಗ್ಲೂ ಕಾಲ ಮಿಂಚಿಲ್ಲ ನಿಮ್ಗೆ, ಈಗ್ಲಾದ್ರೂ ನ್ಯಾಯಯುತ ನಡ್ಕೊಳ್ಳಿ ಅಂತ ಅವ್ರಿಗೆ ಅಪ್ರೋಚ್ ಮಾಡ್ತಾ ಇದೀವಿ.
ಅಲ್ಲ, ಅದೆಲ್ಲ ನಾನು ಹೇಳ್ತಿರೋದು. ಅದೇನೋ ಹೇಳಿದ್ರ ನೀವು, ನನ್ನ ಹತ್ರ ಇದೆ ಡಾಕ್ಯುಮೆಂಟ್ ಇದೆ, ಪ್ರೂಫ್ ಇದೆ, ಅವರು ಕಾಸು ಲಂಚ ತಗೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಅದನ್ನ ನೀವು ಸಾಬೀತುಪಡಿಸ್ಬೇಕು ಮೊದಲು ಅಲ್ವಾ?
ಅದನ್ನ ನಾನು ಕೊಡ್ತೀನಿ, ಕೊಡಿಸ್ತೀನಿ ಕೊಡ್ತೀನಿ,
ಯಾಕಂದ್ರೆ ಗಾಳಿಯಲ್ಲಿ ಗುಂಡಾಡ್ಸೋದು ಎಷ್ಟು ಮಟ್ಟಿಗೆ ಸರಿ ಅಂತ.
ಅದಕ್ಕೆ ಸಾಕ್ಷಿ ನಾನು ಕೊಡ್ತೀನಿ. ಅದ್ರ ಜೊತೆಲಿ ಗ್ರಾಮಸ್ಥರನ್ನ ಕೇಳಿ, ಎಲ್ಲಾ ಗ್ರಾಮಸ್ಥರನ್ನು ವಿಚಾರಿಸೆ ಮಾಡಿ. ಯಾ ಈ ಪ್ರತಿಯೊಬ್ಬರಿಗೂ ಗೊತ್ತು ಎಷ್ಟು ದುಡ್ಡು ಡೀಲ್ ಆಗಿದೆ, ಯಾವ್ಯಾವ ತರ ಆಗಿದೆ, ಯಾರ್ಯಾರಿಗೆ ಏನೇನ್ ಮಾಡಿದ್ದಾರೆ, ಯಾವ್ಯಾವ ತರ ಆಮಿಷ ಕೊಟ್ಟಿದ್ದಾರೆ, ಪ್ರತಿಯೊಬ್ಬರಿಗೂ ಗೊತ್ತಿದೆ. ಹಂಗಾಗಿ ಇದನ್ನ ಏನೇ ಮಾಡಿದ್ರು ನಾವು ಸಾಕ್ಷಿ ಕೊಡ್ತೀನಿ. ಇದು ಮುಗೀತಿದಂಗೆ ನಾನು ಸಾಕ್ಷಿ ಕೊಡ್ತೀನಿ ನಿಮ್ಗೆ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಪಾಲನಹಳ್ಳಿ ಏನು ತಾವೀಗ ನೋಡ್ತಾ ಇದ್ದೀರಾ ನನ್ನ ಎದುರುಗಡೆನಲ್ಲಿ, ಇಲ್ಲಿ ತೋರಿಸಿ ಸ್ನೇಹಿತರೆ, ಇಲ್ಲಿ ತೋರಿಸಿ ನೋಡಿ, ಇದು ಪಾಲನಹಳ್ಳಿ ಒಂದು ಹಾಲಿನ ಉತ್ಪಾದಕರ ಸಹಕಾರ ಸಂಘ, ಸೋಲೂರು ಹೋಬಳಿ, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆಗೆ ಬರುವಂಥದ್ದು. ಈ ಒಂದು ಹಾಲಿನ ಡೈರಿಯಲ್ಲಿ ಮುಖ್ಯ ಕಾರ್ಯನಿರ್ವಾಹಕರ ಒಂದು ಸ್ಥಾನ ಖಾಲಿ ಇರೋದ್ರಿಂದ ಆ ಒಂದು ಸ್ಥಾನಕ್ಕೆ ಅರ್ಹರು ಯಾರನ್ನ ಇದ್ರೆ ಇದಕ್ಕೆ ಅರ್ಜಿಯನ್ನು ಹಾಕಬೇಕು ಅಂತ ಏನು ಇವ್ರು ಹೇಳಿರ್ತಾರೆ, ಅದ್ರ ಪ್ರಕಾರ ಅರ್ಜಿಯನ್ನು ಹಾಕಿರ್ತಾರೆ. ಆದರೆ ಅರ್ಜಿದಾರರನ್ನ ಹೊರತುಪಡಿಸಿ ಈಗಾಗಲೇ ನಮ್ಮ ಯಾರೋ ಒಬ್ರು ಹೇಳ್ತಾ ಇದ್ರು, ಆ ಅರ್ಜಿದಾರರು ಏನಂತ ಹೇಳಿದ್ರೆ, ಮೈಸೂರಲ್ಲಿ ಇರುವಂತಹ ವ್ಯಕ್ತಿನ ಕರ್ಕೊಂಬಂದು ಅರ್ಜಿಯನ್ನು ಹಾಕ್ಸ್ಕೊಂಡಿದ್ದಾರೆ, ಅವ್ರಿಗೆ ಸ್ಥಾನವನ್ನು ಕೊಡೋಕ್ಕೆ ಹೋಗ್ತಾ ಇದ್ದಾರೆ, ಹೇಗೆ ಕೊಡೋದಕ್ಕೆ ಸಾಧ್ಯ? ಅವ್ರಿರೋದು ಮೈಸೂರಲ್ಲಿ, ನಾವು ಇವತ್ತು ಪಾಲನಹಳ್ಳಿಯಲ್ಲಿ ಇರುವಂಥದ್ದು. ಸೊ ಹಾಗಾಗಿ ದುಡ್ಡು ಕಾಸು ಸಾಕಷ್ಟು ಭ್ರಷ್ಟಾಚಾರ ಇಲ್ಲಿ ನಡೆದಿದೆ, ಹಣದ ವಹಿವಾಟನ್ನ ಮಾಡಿದ್ದಾರೆ, ಹಣದ ಆಮಿಷಗಳಿಗೆ ಬಲಿಯಾಗಿ ಇವತ್ತು ಅಧ್ಯಕ್ಷರಾಗಿರ್ಬೋದು ಮತ್ತೆ ಬೇರೆ ಬೇರೆ ವ್ಯಕ್ತಿಗಳಾಗಿರ್ಬೋದು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ನ್ಯಾಯಕ್ಕೋಸ್ಕರ ಧ್ವನಿಯನ್ನು ಎತ್ತುತ್ತಾ ಇದ್ದೀವಿ, ನಮಗೆ ನ್ಯಾಯ ಕೊಡಿಸಿ ಅನ್ನುವಂತಹ ಆಗ್ರಹವನ್ನು ಮಾಡ್ತಾ ಇದ್ದಾರೆ. ಕುದೂರು ಪೊಲೀಸ್ನವರು ಸಹ ಇಲ್ಲಿ ಯಾವುದೇ ರೀತಿಯಾದ ಅಹಿತಕರ ಘಟನೆಗಳು ನಡೀಬಾರ್ದು ಅನ್ನೋ ನಿಟ್ಟಿನಲ್ಲಿ ಮುಂದೆ ಇರುವಂಥದ್ದು. ನೋಡೋಣ ಮುಂದೆ ಏನಾಗುತ್ತೆ ಅಂತ ಮತ್ತೆ ನಾನು ಅಪ್ಡೇಟ್ ಕೊಡ್ತೀನಿ. ಎದೆಗಾರಿಕೆ ಸುದ್ದಿವಾಹಿನಿಗಾಗಿ ವಸೀಂ, ನೆಲಮಂಗಲ.